ಹಲೋ ಗೆಳೆಯರೇ, welcome to my channel Smart GK with Basava Vijaya. ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. 1950ರ ಬಾಬು ರಾಜೇಂದ್ರ ಪ್ರಸಾದ್ ರಿಂದ 2022ರ ದ್ರೌಪದಿ ಮುರ್ಮುವರೆಗಿನ ಎಲ್ಲ ರಾಷ್ಟ್ರಪತಿಗಳನ್ನು 10 ನಿಮಿಷದಲ್ಲೇ ತಿಳಿಯಿರಿ. ಬಾಬು ರಾಜೇಂದ್ರ ಪ್ರಸಾದ್ ಜನನ ಡಿಸೆಂಬರ್ 3, 1884, ಮರಣ ಫೆಬ್ರವರಿ 26, 1963. ಅಧಿಕಾರದ ಅವಧಿ ಜನವರಿ 26, 1950ರಿಂದ ಮೇ 13, 1962, 12 ವರ್ಷ 107 ದಿನಗಳು. ಸರ್ವಪಲ್ಲಿ ರಾಧಾಕೃಷ್ಣನ್ ಜನನ ಸೆಪ್ಟೆಂಬರ್ 5, 1888, ಮರಣ ಏಪ್ರಿಲ್ 17, 1975. ಅಧಿಕಾರದ ಅವಧಿ ಮೇ 13, 1962ರಿಂದ ಮೇ 13, 1964, 5 ವರ್ಷಗಳು. ಜಾಕೀರ್ ಹುಸೇನ್ ಜನನ ಫೆಬ್ರವರಿ 8, 1897, ಮರಣ ಮೇ 3, 1969. ಅಧಿಕಾರದ ಅವಧಿ ಮೇ 3, 1967ರಿಂದ ಮೇ 3, 1969, 1 ವರ್ಷ 355 ದಿನಗಳು. ವರಾಹಗಿರಿ ವೆಂಕಟಗಿರಿ ವಿ.ವಿ. ಗಿರಿ ಜನನ ಆಗಸ್ಟ್ 10, 1894, ಮರಣ ಜೂನ್ 23, 1980. ಅಧಿಕಾರದ ಅವಧಿ ಮೇ 3, 1969ರಿಂದ ಜುಲೈ 20, 1969, 78 ದಿನಗಳು. ಮಹಮ್ಮದ್ ಹಿದಾಯತುಲ್ಲಾ ಎಂ ಹಿದಾಯತುಲ್ಲಾ ಜನನ ಡಿಸೆಂಬರ್ 17, 1905, ಮರಣ ಸೆಪ್ಟೆಂಬರ್ 18, 1992. ಅಧಿಕಾರದ ಅವಧಿ ಜುಲೈ 20, 1969ರಿಂದ ಆಗಸ್ಟ್ 24, 1969, 35 ದಿನಗಳು.
ವರಾಹಗಿರಿ ವೆಂಕಟಗಿರಿ, ವಿ.ವಿ. ಗಿರಿ. ಜನನ ಆಗಸ್ಟ್ 10, 1894. ಮರಣ ಜೂನ್ 23, 1980. ಅಧಿಕಾರದ ಅವಧಿ ಆಗಸ್ಟ್ 24, 1969ರಿಂದ ಆಗಸ್ಟ್ 24, 1974, 5 ವರ್ಷಗಳು. ಫಕ್ರುದ್ದೀನ್ ಅಲಿ ಅಹಮದ್. ಜನನ ಮೇ 13, 1905. ಮರಣ ಫೆಬ್ರವರಿ 11, 1977. ಅಧಿಕಾರದ ಅವಧಿ ಆಗಸ್ಟ್ 24, 1974ರಿಂದ ಫೆಬ್ರವರಿ 11, 1977, 2 ವರ್ಷ 171 ದಿನಗಳು. ಬಸಪ್ಪ ದಾನಪ್ಪ ಜತ್ತಿ, ಬಿ.ಡಿ. ಜತ್ತಿ. ಜನನ ಸೆಪ್ಟೆಂಬರ್ 10, 1912. ಮರಣ ಜೂನ್ 7, 2002. ಅಧಿಕಾರದ ಅವಧಿ ಫೆಬ್ರವರಿ 11, 1977ರಿಂದ ಜುಲೈ 25, 1977, 164 ದಿನಗಳು. ನೀಲಂ ಸಂಜೀವ ರೆಡ್ಡಿ. ಜನನ ಮೇ 19, 1913. ಮರಣ ಜೂನ್ 1, 1996. ಅಧಿಕಾರದ ಅವಧಿ ಜುಲೈ 25, 1977ರಿಂದ ಜುಲೈ 25, 1982, 5 ವರ್ಷಗಳು. ಗ್ಯಾನಿ ಜೈಲ್ ಸಿಂಗ್. ಜನನ ಮೇ 5, 1916. ಮರಣ ಡಿಸೆಂಬರ್ 25, 1994. ಅಧಿಕಾರದ ಅವಧಿ ಜುಲೈ 25, 1982ರಿಂದ ಜುಲೈ 25, 1987, 5 ವರ್ಷಗಳು. ರಾಮಸ್ವಾಮಿ ವೆಂಕಟರಾಮನ್, ಆರ್. ವೆಂಕಟರಾಮನ್. ಜನನ ಡಿಸೆಂಬರ್ 4, 1910. ಮರಣ ಜನವರಿ 27, 2009. ಅಧಿಕಾರದ ಅವಧಿ ಜುಲೈ 25, 1987ರಿಂದ ಜುಲೈ 25, 1992, 5 ವರ್ಷಗಳು.
Shankar Dayal Sharma ಜನನ ಆಗಸ್ಟ್ 19, 1918, ಮರಣ ಡಿಸೆಂಬರ್ 26, 1999. ಅಧಿಕಾರದ ಅವಧಿ ಜುಲೈ 25, 1992ರಿಂದ ಜುಲೈ 25, 1997, 5 ವರ್ಷಗಳು. ಕೊಚೇರಿಲ್ ರಾಮನ್ ನಾರಾಯಣನ್ KR Narayanan ಜನನ ಅಕ್ಟೋಬರ್ 27, 1920, ಮರಣ ನವೆಂಬರ್ 9, 2005. ಅಧಿಕಾರದ ಅವಧಿ ಜುಲೈ 25, 1997ರಿಂದ ಜುಲೈ 25, 2002, 5 ವರ್ಷಗಳು. ಅವುಲ್ ಫಕೀರ್ ಜೈನುಲಾಬ್ದೀನ್ ಅಬ್ದುಲ್ ಕಲಾಂ APJ Abdul Kalam ಜನನ ಅಕ್ಟೋಬರ್ 15, 1931, ಮರಣ ಜುಲೈ 27, 2015. ಅಧಿಕಾರದ ಅವಧಿ ಜುಲೈ 25, 2002ರಿಂದ ಜುಲೈ 25, 2007, 5 ವರ್ಷಗಳು. ಪ್ರತಿಭಾ ಪಾಟೀಲ್ ಜನನ ಡಿಸೆಂಬರ್ 19, 1934, ವಯಸ್ಸು 87. ಅಧಿಕಾರದ ಅವಧಿ ಜುಲೈ 25, 2007ರಿಂದ ಜುಲೈ 25, 2012, 5 ವರ್ಷಗಳು. ಪ್ರಣಬ್ ಮುಖರ್ಜಿ ಜನನ ಡಿಸೆಂಬರ್ 11, 1935, ಮರಣ ಆಗಸ್ಟ್ 31, 2020. ಅಧಿಕಾರದ ಅವಧಿ ಜುಲೈ 25, 2012ರಿಂದ ಜುಲೈ 25, 2017, 5 ವರ್ಷಗಳು. ರಾಮನಾಥ್ ಕೋವಿಂದ್ ಜನನ ಅಕ್ಟೋಬರ್ 1, 1945, ವಯಸ್ಸು 76. ಅಧಿಕಾರದ ಅವಧಿ ಜುಲೈ 25, 2017ರಿಂದ ಜುಲೈ 25, 2022, 5 ವರ್ಷಗಳು. ದ್ರೌಪದಿ ಮುರ್ಮು ಜನನ ಜೂನ್ 20, 1958, ವಯಸ್ಸು 64. ಅಧಿಕಾರಕ್ಕೆ ಬಂದ ಅವಧಿ ಜುಲೈ 25, 2022.
ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.